ಈ ಹರಾಜಲ್ಲಿ ಯಾವುದೇ ಕಾರಣಕ್ಕೆ ನಗರಸಭೆಯ ಸದಸ್ಯರು, ಅವರ ಅಣ್ಣಂದರು, ಅವರ ತಮ್ಮಂದರು, ಅವರ ನಾದಿನಿಯರು, ಅವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ದಯವಿಟ್ಟು ಯಾರಾದರೂ ಭಾಗವಹಿಸಿ ಅವರೇ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ದಯವಿಟ್ಟು ಜನಕ್ಕೆ ತೋರಿಸ್ಬಿಡಿ. ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಬೇರೆ ಎಲ್ಲ ನಗರಸಭೆಯವರು ನಮ್ಮ ನಗರಸಭೆಯ ಸದಸ್ಯರ ಪ್ರಾಮಾಣಿಕತೆಯಿಂದ ಇನ್ಸ್ಪೈರ್ ಆಗಬೇಕು. ನನಗೆ ನಮ್ಮ ನಗರಸಭೆಯ ಸದಸ್ಯರ ಪ್ರಾಮಾಣಿಕತೆನ ಹೇಳಕ್ಕೆ ಆಗಲ್ಲ, ತುಂಬ ಪ್ರಾಮಾಣಿಕರು ಅನ್ನೋದು ಜನರ ಅಭಿಪ್ರಾಯ. ಕೆಲವರಂತೆ, ನಾನೆಲ್ಲರೂ ಪಾಪ ಸದಸ್ಯರು ತುಂಬ ಒಳ್ಳೆಯವರಿದ್ದಾರೆ. ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಕಷ್ಟ ಕೇಳಿ ಚರಂಡಿಗಳು ಕ್ಲೀನ್ ಮಾಡಿಸಿ ಲೈಟ್ ಹಾಕ್ಸಿ ಅವ್ರ ಪಾಪ ಭಾಳ ಸುಸ್ತಾಗ್ತಿದ್ದಾರೆ ನಮ್ಮ ಗೌರವಾನ್ವಿತ ಸದಸ್ಯರು. ಅವ್ರ ಬಗ್ಗೆ ಮಾತಾಡೋದು ಶೋಭೆ ತರಲ್ಲ ನನಗೂ. ಗುಜರಾತ್ ಅವರು, ಬೇರೆ ಸ್ಟೇಟ್ ಅವ್ರು ಬಂದ್ಬಿಟ್ಟು 15-20 ಸಾವಿರ ಕೂಗ್ಬಿಡ್ತಾರೆ. ನಮ್ಮ ಸ್ಟೇಟ್ ಅವರು ಸ್ಥಳೀಯರು ಕೂಗಿದ್ರೆ ಸಮಸ್ಯೆ ಇಲ್ಲ. ಆ ವರ್ತಕರಿಗೆ ಕಾನೂನು ರೀತಿ ಪಾಪ ಬಡವರು ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಒಳ್ಳೇದಲ್ಲ. ಬಟ್ ಕಾನೂನು ರೀತಿ ಅವ್ರಿಗೆ ಆಗಂಗಿದ್ರೆ ನಗರಸಭೆ ಮಾಡ್ಕೊಳ್ಳಿ. ಅದು ಏನು ಅಂದ್ರೆ ನಾನು ತಿಳ್ಕೊಂಡಿದ್ದು, ನಾನು ಕಮಿಷನರ್ ಅವ್ರಿಗೆ ಫೋನ್ ಮಾಡಿದೆ, ಯಾಕೆ ಮುಂದೆ ಹೋಯ್ತು ಅಂದ್ರೆ ಬಡ್ಜೆಟ್ ಮೀಟಿಂಗ್ ಡೇಟು ಮತ್ತೆ ಹರಾಜಿನ ಡೇಟು ಎರಡೂ ಒಂದೇ ದಿನ ಇದೆ. ಏನಾಗುತ್ತೆ ನೀವು ಒಂದು ನೆನ್ಪಿಟ್ಕೋಬೇಕು, ಮಾರ್ಚ್ 30ರೊಳಗಡೆ ನೀವು ಬಡ್ಜೆಟ್ ಮಾಡಿ ಸರ್ಕಾರಕ್ಕೆ ಕಳಿಸ್ಲಿಲ್ಲ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ನಗರಸಭೆ ಎಂಪ್ಲಾಯೀಸ್ಗೆ ನೀವು ಸ್ಯಾಲ್ರೀಸು ಏನೂ ಕೊಡೋಕ್ಕಾಗಲ್ಲ. ಆದರೆ ಇವರು ಮಾರ್ಚ್ ಒಳಗಡೆನೆ ಬಡ್ಜೆಟ್ ಮಾಡಬೇಕಾಗಿತ್ತು, ಅದು ಡಿಲೇ ಆಯಿತು. ಆದರೆ ಇದು ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, ಆವತ್ತೇ ಬಡ್ಜೆಟ್ ಮೀಟಿಂಗ್ ಇದೆ, ಆವತ್ತೇ ಹರಾಜಿನ ಪ್ರಕ್ರಿಯೆ ಇದೆ. ಮೋಸ್ಟ್ಲಿ ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇವರು ಹೋಗಿರುತ್ತೆ. ಹರಾಜ್ ಅಂದರೆ 90 ಅಂಗಡಿಗಳು ಹರಾಜು ಹಾಕಬೇಕು ಅಂದರೆ ಕನಿಷ್ಠ ಒಂದು ದಿನ ಆಗುತ್ತೆ. ಆದರೆ ಬಡ್ಜೆಟ್ ಮಂಡಿಸ್ಲಿಲ್ಲ ಅಂದರೆ ಸರ್ಕಾರಕ್ಕೆ ಡಿಲೇ ಆಗಿಬಿಟ್ರೆ ಮತ್ತೆ ಈ ಏಪ್ರಿಲ್ ತಿಂಗಳ ಸ್ಯಾಲ್ರಿ ಡಿಲೇ ಆಗುತ್ತೆ ಅಂತ ಪ್ರಾಯಶಃ ಆ ಗ್ರೌಂಡಲ್ಲಿ ಅದನ್ನು 16ನೇ ತಾರೀಕಿಗೆ ಹಾಕ್ಕೊಂಡು ಬಡ್ಜೆಟ್ 5ನೇ ತಾರೀಕಿಗೆ ಇಟ್ಕೊಂಡಿದ್ದಾರೆ. ಇದು ವಾಸ್ತವ ಅಲ್ವಾ? ಈಗ ಮತ್ತೆ ನನ್ನ ಅವರು ತೀರ್ಮಾನ ನಾನು ಗಮನಿಸಲಿಲ್ಲ ಅದೇನಾಯಿತು ಅಂತ. ನಾನು ಜನರಲ್ ಆಗಿ ಜನರ ಕಷ್ಟ ಕೇಳೋದು, ನನಗೆ ಇನ್ ಜನರಲ್ ನಾನು ಯಾವುದು ಗಮನಿಸಲ್ಲ. ಬಟ್ ಇದು ಅವ್ರೇನು ಆ ಡೇಟ್ಗೆ ಅವ್ರು ಮಾಡ್ತಾರೆ, ನಗರಸಭೆ ಅವ್ರ ಕಂಟ್ರೋಲಲ್ಲಿದೆ, ಕಮಿಷನರು ಅದು ಅವ್ರಿಗೆ ಬಿಟ್ಟಿದ್ದು. ನೋಡಿ, ಈಗ ಜಿನೈನ್ ಕಾಸ್ ನೀವು ಅರ್ಥ ಮಾಡ್ಕೊಳ್ಳಿ, ಹರಾಜು ಮಾಡಲೇಬೇಕು ಅನ್ನೋದು ಆದರೆ ಆ ಡೇಟ್ಗೆ ಬಡ್ಜೆಟ್ ಯಾಕೆ ಹಾಕ್ಕೊಂಡ್ರು? ದಯವಿಟ್ಟು ಟೌನ್ ಜನತೆ ಓಕೆ. ಈಗ ಬಡ್ಜೆಟ್ಟು ಹರಾಜು ಒಂದೇ ದಿನ ಇಟ್ಟಾಗ ಪ್ರಿಯಾರಿಟಿ ಯಾವ್ದು ಮಾಡಬೇಕಾಗಿತ್ತು ಕಮಿಷನರು? 30ರೊಳಗಡೆ ಎಲ್ಲ ಬಡ್ಜೆಟ್ ಮುಗಿಯುತ್ತೆ. ಅವ್ರ ಕಮಿಷನರ್ ಅವ್ರು ಏನು ಮಾಡಿದ್ದಾರೆ, ಬಡ್ಜೆಟ್ನ ಮುಂದೆ ಇಟ್ಕೊಂಡು ಅದ್ರ ಪ್ರಕಾರ ಮತ್ತೆ ಯಾಕೆ ಅಂದರೆ ಬಡ್ಜೆಟ್ ಆದಮೇಲೆ ಕಾನೂನು ರೀತಿ 7 ದಿನ ನೋಟಿಸ್ ಕೊಡಬೇಕು. 7 ದಿನ ನೋಟಿಸ್ ಕೊಟ್ಟ ಮೇಲೆ ಸಾಟರ್ಡೆ ಬರ್ತಿದೆ, ಅದಾದ್ಮೇಲೆ ಸಂಡೇ ಬರ್ತಿದೆ, ಅದಾದ್ಮೇಲೆ ಅಂಬೇಡ್ಕರ್ ಜಯಂತಿ ಬರ್ತಿದೆ, ಅದಾದ್ಮೇಲೆ 15, 16 ಇರೋದ್ರಿಂದ 16th ಇಟ್ಟಿದ್ದಾರೆ ಅನ್ನೋದು ಅವ್ರ ವಾದ. ಸೊ ಕಾನೂನು ರೀತಿ ನಗರಸಭೆ ಕಮಿಷನರು ತುಂಬ ನೋಡಿ ಪಾಪ ನಮ್ಮ ನಗರಸಭೆ ಅಧಿಕಾರಿಗಳು ಕಮಿಷನರು ಬೆಳಗ್ಗೆನೆ ನನ್ನ ಜೊತೆ 6:30ಗೆ ಎದ್ದು ಮನೆ ಮನೆ ಸುತ್ತಾ ಇದ್ದಾರೆ, ಕೆಲಸ ಮಾಡಿದ್ದಾರೆ. 16ನೇ ತಾರೀಕು ನಡೆಯುತ್ತೆ, ಅದರಲ್ಲೇನಿದೆ.
ಸರ್, ನಾವು ಕೂಡ ಕೆಲವೊಂದು ವರ್ತಕರನ್ನ ಮಾತಾಡುವಂತ ಕೆಲಸ ಮಾಡ್ತೀವಿ. ನಿನ್ನೆ ನಾವು ಸುಮಾರು 30 ವರ್ಷಗಳಿಂದ ಡೆಪಾಸಿಟ್ ಮಾಡಿ ಈ ಅಂಗಡಿಗಳು ಕಟ್ಟೋವಾಗೆ ನಾವು ಇಲ್ಲಿ ಬಂದಿದ್ದೀವಿ. ಈಗ ಏಕಾಏಕಿ ಹರಾಜು ಅಂದ್ರೆ ನಾವು ಬೀದಿ.
ಈಗ ಸಂತೆ ಮಾರ್ಕೆಟಲ್ಲಿ ವರ್ತಕರಿದ್ದಾರೆ. ಪಾಪ ಅವ್ರೇನು ಕೇಳ್ತಾ ಇದ್ದಾರೆ, ಸರ್ ಕೂಲಿ ಮಾಡಿಕೊಂಡು 30 ವರ್ಷದಿಂದ ಜೀವನ ಕಟ್ಕೊಂಡಿದ್ದೀವಿ, ಸಾಲ ಮಾಡ್ಕೊಂಡಿದ್ದೀವಿ, ಅದೇನು ಗೌರ್ಮೆಂಟ್ ರೇಟ್ ಇದೆಯೋ ಅದನ್ನು ನಾವು ಕೊಡ್ತೀವಿ, ನಮಗೆ ಅಂಗಡಿ ಮಾಡ್ಕೊಳ್ಳಿ, ಇಲ್ಲ SR rate ಹಾಕ್ಕೊಡಿ ಅಂತ ಅವ್ರು ಕೇಳಿದ್ದಾರೆ. ಅದು ಕಾನೂನು ರೀತಿ ಏನಾಗುತ್ತೆ, ಬಹಿರಂಗ ಹರಾಜಿಗೆ ಹೋಗಲೇಬೇಕು. ಹರಾಜಿಗೆ ಹೋದ್ಮೇಲೆ ಅದು ಈಗ ಬಹಿರಂಗ ಹರಾಜಾಗುತ್ತೆ, ಅದೇನಾಗುತ್ತೆ ನೋಡೋಣ. ನಾನಂತೂ ಪಾಪ ವರ್ತಕರಿಗೆ ಕಾನೂನು ರೀತಿ, ಪಾಪ ಬಡವರು ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಒಳ್ಳೇದಲ್ಲ, ಬಟ್ ಕಾನೂನು ರೀತಿ ಅವ್ರಿಗೆ ಆಗಂಗಿದ್ರೆ ನಗರಸಭೆ ಮಾಡಿಕೊಡ್ಲಿ. ಯಾಕೆಂದರೆ ಶಾಸಕರ ಹಸ್ತಕ್ಷೇಪ ಏನಿರುತ್ತೆ ಹೇಳಿ, ಕಮಿಷನರ್ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಅವರು ಮಾಡಿದ್ರೆ ಉತ್ತಮ. ಸೊ ಸಾಧ್ಯ ಆದರೆ ನಗರಸಭೆಯವರು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಹರಾಜು ಪ್ರಕ್ರಿಯೆಯಲ್ಲಿ ಬೇರೆ ಯಾರೋ ಗೊತ್ತಿಲ್ಲದೆ ಅವರು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ, ಜಾಸ್ತಿ ಕೂಗ್ಬಿಟ್ಟು ಬೇರೆಯವರಿಗೆ ಕೊಡ್ತಾರೆ ಹೆಚ್ಚಿನ.
ಇಲ್ಲಿ ಒಂದು ದಯವಿಟ್ಟು ನಾನು ಮಾಧ್ಯಮದವ್ರನ್ನ ಒಂದು ವಿನಂತಿಸ್ತೇನೆ, ದಯವಿಟ್ಟು ಇದೊಂದು ವಿನಂತಿಸಬೇಕು. ಈ ಹರಾಜಲ್ಲಿ ಯಾವುದೇ ಕಾರಣಕ್ಕೆ ನಗರಸಭೆಯ ಸದಸ್ಯರು, ಅವರ ಅಣ್ಣಂದರು, ಅವರ ತಮ್ಮಂದರು, ಅವರ ನಾದನಿಯರು, ಅವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ದಯವಿಟ್ಟು ಯಾರಾದರೂ ಭಾಗವಹಿಸಿ ಅವರೇ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ದಯವಿಟ್ಟು ಜನಕ್ಕೆ ತೋರಿಸ್ಬಿಡಿ. ನಮಗಿರೋ ಮಾಹಿತಿ, ಬಟ್ ಎಲ್ಲರೂ ಅಂತಲ್ಲ, ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಬೇರೆ ಎಲ್ಲ ನಗರಸಭೆಯವರು ನಮ್ಮ ನಗರಸಭೆಯ ಸದಸ್ಯರ ಪ್ರಾಮಾಣಿಕತೆಯಿಂದ ಇನ್ಸ್ಪೈರ್ ಆಗಬೇಕು. ನನಗೆ ನಮ್ಮ ನಗರಸಭೆಯ ಸದಸ್ಯರ ಪ್ರಾಮಾಣಿಕತೆನ ಹೇಳಕ್ಕೆ ಆಗಲ್ಲ, ತುಂಬ ಪ್ರಾಮಾಣಿಕರು ಅನ್ನೋದು ಜನರ ಅಭಿಪ್ರಾಯ. ಸೊ ಜನ ಪ್ರಾಮಾಣಿಕರು, ಸಿಕ್ಕಾಪಟ್ಟೆ ಪ್ರಾಮಾಣಿಕರು ಅಂತ ಹೇಳ್ತಾ ಇರೋ ಕಾರಣ ನಾನು ಅವ್ರ ಪ್ರಾಮಾಣಿಕತೆಯನ್ನು ಮೆಚ್ಚಲೇಬೇಕು. ನಾನು ಅವ್ರ ಪ್ರಾಮಾಣಿಕತೆ ಬಗ್ಗೆ 2 ವರ್ಷದಿಂದ ನನ್ನ ಅಭಿಪ್ರಾಯ ಇದ್ದೇ ಇದೆ. ಸೊ ದಯವಿಟ್ಟು ಪ್ರಾಮಾಣಿಕ ಸದಸ್ಯರಾಗಿರೋದ್ರಿಂದ ದಯವಿಟ್ಟು ಸದಸ್ಯರು ಯಾರೇ ಆಗಲಿ, ನಿಮ್ಮ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ ಮಕ್ಕಳಕ್ಕೆ ಹರಾಜಿಗೆ ಹಾಕಿಸ್ಬೇಡಿ ಸರ್. ದಯವಿಟ್ಟು ಹಾಕ್ಸಿದ್ರೆ ನಾನು ಮಾಹಿತಿ ಕಲೆ ಹಾಕ್ತೀನಿ, ನೀವು ಮಾಹಿತಿ ಕಲೆ ಹಾಕಿ ಜನರ ಮುಂದೆ ಇಟ್ಟುಬಿಡಿ. ದಯವಿಟ್ಟು ಮಾಧ್ಯಮದವರ ಸಹಕಾರ ಕೇಳ್ತೀನಿ. ಈ ಹರಾಜಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ, ಅವರ ಹಿನ್ನೆಲೆ ಏನು, ಇದೊಂದು ಡೀಟೇಲ್ಸ್ ತಗೊಳ್ಳಿ. ನಿಜವಾದ ಬಡವ್ರಿಗೆ ಸಿಕ್ಕಿದ್ರೆ ತಪ್ಪೇನಿಲ್ಲ. ಅದು ಮೋಸ್ಟ್ಲಿ ಕೆಲವರು ಅಂತ ನಾನು ಎಲ್ಲರೂ ಪಾಪ ಸದಸ್ಯರು ತುಂಬ ಒಳ್ಳೆಯವರಿದ್ದಾರೆ, ಸಿಕ್ಕಾಬಟ್ಟೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಕಷ್ಟ ಕೇಳಿ ಚರಂಡಿಗಳು ಕ್ಲೀನ್ ಮಾಡಿಸಿ ಲೈಟ್ ಹಾಕ್ಸಿ ಅವ್ರ ಪಾಪ ಭಾಳ ಸುಸ್ತಾಗ್ತಿದ್ದಾರೆ ನಮ್ಮ ಗೌರವಾನ್ವಿತ ಸದಸ್ಯರು. ಅವ್ರ ಬಗ್ಗೆ ಮಾತಾಡೋದು ಶೋಭೆ ತರಲ್ಲ ನನಗೂ.
ಸರ್, 32 ವರ್ಷದ ಮೊದಲ ಬಾರಿಗೆ ಮಳಿಗೆ ಹರಾಜಿಗೆ ಪ್ರಕ್ರಿಯೆ ಶುರುವಾಗಿತ್ತು.
ಅವ್ರು ಇಲ್ಲ, ಕಾನೂನು ಒಂದು ನೋಡಿ, 2012ರಲ್ಲಿ ಒಂದು ಆರ್ಡರ್ ಬರುತ್ತೆ. ಆರ್ಡ್ರಲ್ಲಿ ಏನು ಹೇಳುತ್ತೆ, ಅದೇ ಅಂಗಡಿಯವ್ರಿಗೆ ನೀವು ಕೊಟ್ಟು ಬಿಡಿ, 5% ಎಕ್ಸ್ಟ್ರಾ ಕೇಳಿ ಅಂತ. 19ರಲ್ಲಿ ಇನ್ನೊಂದು ಆರ್ಡರ್ ಬರುತ್ತೆ. ಈಗ ಕ್ವಶನ್ ಏನು ಅಂದರೆ, ವರ್ತಕರದು ಸಮಸ್ಯೆ ಏನು ಅಂದರೆ, ಸರ್ ಈಗ 3,000 ರೂಪಾಯಿ ಒಂದು ಅಂಗಡಿಗೆ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ, ಆ 3,000ದ ಮೇಲೆ ಇನ್ನೊಂದು 5% ಹಾಕಿ ನಮಗೆ ಕೊಡಿ.
ನಾವು ಕಟ್ತೀವಿ ಅನ್ನೋದು ವರ್ತಕರ ವಾದ. ಆದರೆ ವರ್ತಕರೇನು ಹೇಳ್ತಾರೆ, ಸರ್ ಬಹಿರಂಗ ಹರಾಜಿಗೆ ಹೋಗ್ಬಿಟ್ರೆ ರಾಜಸ್ಥಾನವರು, ಗುಜರಾತ್ ಅವರು, ಬೇರೆ ಸ್ಟೇಟ್ ಅವ್ರು ಬಂದ್ಬಿಟ್ಟು 15-20 ಸಾವಿರ ಕೂಗ್ಬಿಡ್ತಾರೆ. ನಮ್ಮ ಸ್ಟೇಟ್ ಅವರು ಸ್ಥಳೀಯರು ಕೂಗಿದ್ರೆ ಸಮಸ್ಯೆ ಇಲ್ಲ. ಕೂಗ್ಬಿಟ್ಟು ಏನು ಮಾಡ್ತಾರೆ, ಒಂದೋ ಎರಡೋ ತಿಂಗಳು ನಡೆಸ್ತಾರೆ, ಆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಡ್ವಾನ್ಸ್ ಬೇರೆ ಕಡಿಮೆ ಇರುತ್ತೆ, ಒಂದು 50,000 ಇರುತ್ತೆ, ಬಿಟ್ಟು ಬಿಟ್ಟು ಖಾಲಿ ಮಾಡಿ ಹೊರಟೋಗ್ತಾರೆ. ಆವಾಗ ನಗರಸಭೆಗೆ ಲಾಸ್ ಅಲ್ವಾ? ಈಗ ಹರಾಜಿಗೆ ಒಂದು ಅಂಗಡಿ 15-20 ಸಾವಿರಕ್ಕೆ ಹೋದ್ರೆ welcome ಅಲ್ವಾ? ನಗರಸಭೆಗೆ ಆದಾಯ ಬರೋದನ್ನ ಯಾರು ತಡೀತಾರೆ? ನಮಗೂ ಈಗ ನೋಡಿ ಹಳ್ಳಿ ವಾರ್ಡ್ಗೆ ಹೋದಾಗ ಆದಾಯ ಇರಬೇಕು, ನಾನು ಅಷ್ಟೇ ಆದಾಯ ಬರಲೇಬೇಕು ಅಂತ. ಅವ್ರ ವಾದ ಏನು ಅಂದರೆ, ಅವ್ರು ತೆಗೆದುಕೊಂಡವ್ರು ಎಲ್ಲಾದರೂ ವಾಪಸ್ ಇದಾಗಿಬಿಟ್ರೆ ಸಮಸ್ಯೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗಿರೋ 70% ಮಳಿಗೆಗಳು ಅವ್ರು ಹರಾಜು ಕೂಗ್ತಾರೆ, ಮತ್ತೆ ಇನ್ನೊಬ್ಬರಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ.
ಈಗ ನೀವು ಮಾಧ್ಯಮದವರು, ನಾನು ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈಗ ಏನೇನು ಹರಾಜು ಕೂಗ್ತಾರೋ ಅದನ್ನು ನೋಡೋಣ, ಯಾರ್ಯಾರು ತಗೊಂತಾರೆ, ಅವ್ರ ಹಿನ್ನೆಲೇನು, ಆ ಬೈ ಮಾಡೋರ್ಗೂ ಈಗಿರೋ ನಗರಸಭೆ 31 ಸದಸ್ಯರಿಗೆ ಸಂಬಂಧ ಏನು, ಇದನ್ನೆಲ್ಲ ಪಬ್ಲಿಕ್ ಮುಂದೆ ಬಿಚ್ಚಿಡೋ ಪ್ರಯತ್ನ ಪಡೋಣ.
ಪ್ರತಿ ಅಂಗಡಿಗೆ 150 ರೂಪಾಯಿ ಇರುತ್ತೆ
ನಾನು ಪಡ್ತೇನೆ. ಅದು ಅಂದರೆ ಅವ್ರ ಇಮಿಡಿಯೇಟ್ ರಿಲೇಟಿವ್ಸು ತಗೊಂಡು ಅದನ್ನು ಬಡವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಸರ್. ಬಹಿರಂಗ ಹರಾಜು ಆಗಿದ ತಕ್ಷಣ ಯಾರಿಗೆ ಹರಾಜಾಗಿದೆ ಅನ್ನೋದನ್ನ ಆ ನೋಟಿಫಿಕೇಶನ್ ಅದನ್ನ ಕಮಿಷನರ್ ಅವರು ಪ್ರಕಟಿಸ್ಬೇಕು ಸರ್ ಬೋರ್ಡಲ್ಲಿ.
ಇಲ್ಲ, ನೋಟಿಫಿಕೇಶನ್ ಅಲ್ಲ, ನಗರಸಭೆ ಕಮಿಷನರ್ ಅವರೇ, ಈಗ ನಾವು ಬಹಿರಂಗ ಹರಾಜು ಆದ್ಮೇಲೆ ಅದು ಯಾರಿಗಾಗಿದೆ ಅಂತ ಪ್ರಕಟಣೆ ಮಾಡ್ಬೋದಲ್ಲ. ನಾವು ಯಾರಿಗಾಗಿದೆ ಅಂತ ಬಹಿರಂಗ ಹರಾಜು 16ನೇ ತಾರೀಕು ಆದಮೇಲೆ ಅವ್ರು ಬಹಿರಂಗವಾಗಿ ಪಟ್ಟಿ ಪ್ರಕಟ ಮಾಡ್ತಾರೆ. ಬಟ್ ನಾನು ಯಾಕೆಂದ್ರೆ ಪಾಪ 99 ಅಂಗಡಿ ಬಡವ್ರಿಗೆ ಸಿಗಬೇಕು, ಯಾರಾದರೂ ನಗರಸಭೆ ಸದಸ್ಯರು ಅವ್ರ ಸಂಬಂಧಿಕರಿಗೆ ಅಲಾಟ್ ಆಗಿದ್ದಾದ್ರೆ ಅದ್ರ ಬಗ್ಗೆ ನೋಡೋಣ, ಅದು ಯಾವ ಕಾರಣಕ್ಕಾಯ್ತು, ಅವ್ರ ಜಿನೈನಾಗಿತ್ತ ಇಶ್ಯೂ ಅಲ್ವಾ, ನೋಡೋಣ. ಅದು ಅದಂತೂ ಪಟ್ಟಿ ಅಂತೂ ಟ್ರಾನ್ಸ್ಪರೆಂಟಾಗಿ ಇಡ್ತಾರೆ, ಬಹಿರಂಗ ಹರಾಜು ಮಾಡ್ತಾರೆ. ಜನ.
ಹರಾಜೇ ಆಗೋದಿಲ್ಲ ಅಂತೇಳಿ ಹೇಳ್ತಿದ್ದಾರೆ.
ಸರ್ ಸಂಸದ ಸುಧಾ.